ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಮತ್ತು ಮುಖ್ಯವಾಗಿ ಕನ್ನಡದಿಂದ ಹಿಂದಿ ಕಲಿಯಿರಿ ಈ ನನ್ನ ವಿಡಿಯೋ ಸರಣಿಯ ಮೊದಲ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋ ಸೀರೀಸ್ನಲ್ಲಿ ನಾನು ನಿಮಗೆ ಸ್ಪೋಕನ್ ಹಿಂದಿ ಅಂದರೆ ಮಾತನಾಡುವ ಹಿಂದಿಯನ್ನು ಕಲಿಸುತ್ತೇನೆ. ಆಯಿತಾ? ಈಗ ನೀವು ಹಿಂದಿಯನ್ನು ಕಲಿಯಲಿಕ್ಕೆ ಹಲವಾರು ಕಾರಣಗಳು ಇರಬಹುದು. ನೀವು ಕನ್ನಡಿಗರಾಗಿದ್ದು ಈಗ ಹಿಂದಿ ಮಾತನಾಡುವ ರಾಜ್ಯಕ್ಕೆ ಹೋಗಬೇಕಾಗಿ ಬಂದಿರಬಹುದು, ಅಥವಾ ನೀವು ಬಾಲ್ಯದಲ್ಲಿ ಹಿಂದಿಯನ್ನು ಕಲಿತಿದ್ದಿರಬಹುದು, ಆದರೆ ಈಗ ಅಭ್ಯಾಸ ತಪ್ಪಿ ಹೋಗಿರಬಹುದು. ಪುನಃ ಅದನ್ನು ನೆನಪು ಮಾಡಿಕೊಳ್ಳಿಕ್ಕೆ ಪ್ರಯತ್ನಿಸುತ್ತಾ ಇರಬಹುದು. ಅಥವಾ ಹಿಂದಿ ಮಾತನಾಡುವಂತಹ ನಿಮ್ಮ ಸ್ನೇಹಿತರೊಂದಿಗೆ ಅಥವಾ ಸಂಬಂಧಿಕರೊಂದಿಗೆ ಮಾತನಾಡಲಿಕ್ಕೋಸ್ಕರ ಹಿಂದಿಯನ್ನು ಕಲಿಯುತ್ತಾ ಇರಬಹುದು. ಇಲ್ಲ ಅಂತಾದರೆ ನಿಮ್ಮ ಮಗ ಅಥವಾ ಮಗಳು ಈಗ ಶಾಲೆಗೆ ಹೋಗ್ತಾ ಇರಬಹುದು, ಅವರಿಗೆ ಹಿಂದಿಯನ್ನು ಹೇಳಿಕೊಡಲಿಕ್ಕೆ ನೀವು ಹಿಂದಿಯನ್ನು ಕಲಿಯುತ್ತಾ ಇರಬಹುದು. ಹೀಗೆ ಇನ್ನೂ ಹಲವಾರು ಕಾರಣಗಳು ಇರಬಹುದು. ಆದರೆ ಏನೇ ಕಾರಣಗಳು ಇದ್ದರೂ ಕೂಡ ಈ ನನ್ನ ವಿಡಿಯೋ ಸೀರೀಸನ್ನು ನೀವು ಪೂರ್ತಿಯಾಗಿ ನೋಡಿದ್ರಿ ಹಾಗೂ ಈ ವಿಡಿಯೋ ಸೀರೀಸ್ನಲ್ಲಿ ನಾನು ಕೊಟ್ಟಂತಹ ಎಕ್ಸಸೈಸಸ್ ಅಂದರೆ ಅಭ್ಯಾಸಗಳನ್ನು ನೀವು ಮಾಡಿದ್ರಿ ಅಂತಾದರೆ ಖಂಡಿತವಾಗಿಯೂ ನಿಮಗೆ ಹಿಂದಿ ಚೆನ್ನಾಗಿಯೇ ಮಾತನಾಡಲಿಕ್ಕೆ ಆಗ್ತದೆ. ಸರಿನಾ? ಈಗ ಈ ವಿಡಿಯೋ ಸೀರೀಸ್ನಲ್ಲಿ ಒಟ್ಟು 100 ವಿಡಿಯೋಗಳು ಇದ್ದಾವೆ. ಈ ವಿಡಿಯೋಗಳ PDFಗಳನ್ನು ನೀವು ಡೌನ್ಲೋಡ್ ಮಾಡಬಹುದು. ಡೌನ್ಲೋಡ್ ಮಾಡಲಿಕ್ಕೆ ಲಿಂಕನ್ನು ಪ್ರತಿಯೊಂದು ವಿಡಿಯೋವಿನ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇನೆ. ನೀವು ಅದರ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಬಹುದು. ಆಯಿತಾ? ನಿಮಗೆ ಬಿಡುವಿದ್ದಾಗ ಅಥವಾ ನಿಮಗೆ ಏನಾದರೂ ಸಂದೇಹ ಅಂದರೆ ಡೌಟ್ ಬಂದಾಗ ಆ PDF ಅನ್ನು ನೋಡಿ ಡೌಟ್ಗಳನ್ನು ಕ್ಲಿಯರ್ ಮಾಡಿಕೊಳ್ಳಬಹುದು. ಸರಿನಾ? ಇನ್ನೊಂದು ನನ್ನ ಸಲಹೆ ಏನು ಅಂದರೆ, ದಿನಕ್ಕೆ ಒಂದು ವಿಡಿಯೋ ಮಾತ್ರ ನೋಡಿ ಹಾಗೂ ಏನು ನೋಡ್ತಾ ಇದ್ದೀರಿ, ಏನು ಕಲಿತಾ ಇದ್ದೀರಿ ಅನ್ನೋದನ್ನು ಒಂದು ನೋಟ್ ಪುಸ್ತಕದಲ್ಲಿ ಬರ್ಕೊಳ್ತಾ ಬನ್ನಿ. ಹೀಗೆ ಮಾಡುವುದರಿಂದ ನೀವು ಕಲಿತದ್ದೆಲ್ಲ ನಿಮ್ಮ ನೆನಪಿನಲ್ಲಿ ಉಳಿದುಕೊಳ್ತದೆ. ಸರಿನಾ? ಹಿಂದಿ ಕಲಿಯೋದಕ್ಕೋಸ್ಕರನೇ ಒಂದು ನೋಟ್ ಪುಸ್ತಕ ಮಾಡಿ ಇಟ್ಕೊಳ್ಳಿ.
ಆಯಿತಾ? ಇಷ್ಟನ್ನು ಹೇಳಿ ನಾನು ಮೊದಲ ಪಾಠವನ್ನು ಶುರು ಮಾಡ್ತೇನೆ. ಕನ್ನಡದಿಂದ ಹಿಂದಿ ಕಲಿಯಿರಿ, ಪಾಠ 1. ಈ ಪಾಠದಲ್ಲಿ ನಾವು ಈ ರೀತಿಯ ವಾಕ್ಯಗಳನ್ನು ರಚಿಸಲಿಕ್ಕೆ ಕಲಿಯೋಣ, ಸರಿನಾ? ನಾವು ನಮ್ಮ ಹೆಸರನ್ನು ಹೇಳಲಿಕ್ಕೆ ಕಲಿಯೋಣ, ನಮ್ಮ ವೃತ್ತಿಯನ್ನು ಹೇಳಲಿಕ್ಕೆ ಕಲಿಯೋಣ, ನಮ್ಮ ರಾಷ್ಟ್ರೀಯತೆಯನ್ನು ಹೇಳಲಿಕ್ಕೆ ಕಲಿಯೋಣ, ನಾವು ಎಲ್ಲಿ ಇದ್ದೇವೆ ಅನ್ನೋದನ್ನು ಹೇಳಲಿಕ್ಕೆ ಕಲಿಯೋಣ ಹಾಗೂ ನಮ್ಮ ಭಾವನೆಯನ್ನು ಹೇಳಲಿಕ್ಕೆ ಕಲಿಯೋಣ, ಸರಿನಾ? ಮೊದಲಿಗೆ ನಾನು ಅನ್ನುವಂತಹ ಕನ್ನಡದ ಪದಕ್ಕೆ ಹಿಂದಿಯಲ್ಲಿ ಮೆ ಮೆ ಅಂತ ಹೇಳ್ತೇವೆ, ಆಯಿತಾ? ಮೆ ಅನ್ನು ಹಿಂದಿಯಲ್ಲಿ ಈ ರೀತಿ ಬರೆಯುತ್ತೇವೆ ಹಾಗೂ ಈ ರೀತಿ ಹೇಳುತ್ತೇವೆ. ಮೆ, MAIN, main ಅಂತ ನೀವಿದನ್ನು ಓದಬಾರ್ದು. MAIN, May ಅಂತ ಹೇಳಬೇಕು. ಈ ಎನ್ ಅಕ್ಷರ ಉಂಟಲ್ಲ, ಎನ್ ಅಕ್ಷರವನ್ನು ನೀವು ಮೂಗಿನ ಸಹಾಯದಿಂದ ಉಚ್ಚಾರ ಮಾಡಬೇಕು. ನೀವಿದನ್ನು ಮೇನ್ ಅಂತ ಓದಬಾರ್ದು, ಮೆ ಅಂತ ಓದಬೇಕು ಅಥವಾ ಮೆ ಅಂತ ಹೇಳಬೇಕು, ಆಯಿತಾ? January, February, March, April, May, May, ಸರಿನಾ? ಮೆ ಅಂದರೆ ನಾನು. ಇದ್ದೇನೆ ಹಾಗೂ ಆಗಿದ್ದೇನೆ ಅನ್ನುವಂತಹ ಕನ್ನಡದ ಪದಗಳಿಗೆ ಹಿಂದಿಯಲ್ಲಿ ಹೂ ಹೂ ಅಂತ ಹೇಳ್ತೇವೆ. ಹೂವನ್ನು ಹಿಂದಿಯಲ್ಲಿ ಈ ರೀತಿ ಬರೆಯುತ್ತೇವೆ ಹಾಗೂ ಈ ರೀತಿ ಹೇಳುತ್ತೇವೆ, ಹೂ. ಇಲ್ಲಿಯೂ ಕೂಡ ಎನ್ ಅಕ್ಷರ ಉಂಟಲ್ಲ, ಇದನ್ನು ಮೂಗಿನ ಸಹಾಯದಿಂದ ಉಚ್ಚಾರ ಮಾಡಬೇಕು. ನೀವಿದನ್ನು ಹೂನ್ ಅಂತ ಓದಬಾರದು, ಹೂ ಅಂತ ಓದಬೇಕು ಅಥವಾ ಹೂ ಅಂತ ಉಚ್ಚಾರ ಮಾಡಬೇಕು, ಆಯಿತಾ? ಹೂ ಹೂ, ಸರಿನಾ? ಮೇ ಹೂ, ನಾನು, ಮೇ ಇದ್ದೇನೆ ಹಾಗೂ ಆಗಿದ್ದೇನೆ, ಹೂ, ಸರಿನಾ? ಬನ್ನಿ ಈ ಎರಡು ಪದಗಳನ್ನು ಇಟ್ಟುಕೊಂಡು ನಾವು ವಾಕ್ಯಗಳನ್ನು ರಚಿಸೋಣ.
ನಾನು ರಂಜಿತ್ ಆಗಿದ್ದೇನೆ. ನಾನು ರಂಜಿತ್ ಆಗಿದ್ದೇನೆ. ಇದನ್ನು ಹಿಂದಿಯಲ್ಲಿ ಮೈ ರಂಜಿತ್ ಹೂಂ, ಮೈ ರಂಜಿತ್ ಹೂಂ ಅಂತ ಹೇಳ್ತೇವೆ. ಮೈ ಅಂದರೆ ನಾನು, ಮೈ ಅಂದರೆ ನಾನು, ರಂಜಿತ್ ಅನ್ನುವಂಥದ್ದು ಹೆಸರು, ಹೂ ಅಂದರೆ ಆಗಿದ್ದೇನೆ, ಹೂ ಅಂದರೆ ಆಗಿದ್ದೇನೆ. ಆಯಿತಾ? ಈಗ ಕನ್ನಡದಲ್ಲಿ ನಾವು ನಮ್ಮನ್ನು ಪರಿಚಯಿಸಿಕೊಳ್ಳುವಾಗ ಆಗಿದ್ದೇನೆ ಅನ್ನುವುದನ್ನು ಹೇಳುವುದಿಲ್ಲ, ಸರಿ ಅಲ್ವಾ? ನಾವು ನಾನು ರಂಜಿತ್ ಆಗಿದ್ದೇನೆ ಅಂತ ಹೇಳುವುದಿಲ್ಲ. ನಾವೇನು ಹೇಳ್ತೇವೆ? ನಾನು ರಂಜಿತ್ ಅಂತ ಹೇಳ್ತೇವೆ, ಸರಿ ಅಲ್ವಾ? ಆಗಿದ್ದೇನೆ ಅನ್ನುವಂತಹ ಪದ ಇರ್ತದೆ, ಆದರೆ ಅದನ್ನು ಹೇಳುವುದಿಲ್ಲ, ಸರಿ ಅಲ್ವಾ? ನಾನು ರಂಜಿತ್, ನಾನು ಮೋಹನ್, ನಾನು ಅನಿಲ್, ನಾನು ಸುರೇಶ್, ಈ ರೀತಿ ಹೇಳ್ತೇವೆಯೇ ಹೊರತು ನಾನು ರಂಜಿತ್ ಆಗಿದ್ದೇನೆ, ನಾನು ಮೋಹನ್ ಆಗಿದ್ದೇನೆ, ನಾನು ಅನಿಲ್ ಆಗಿದ್ದೇನೆ, ನಾನು ಸುರೇಶ್ ಆಗಿದ್ದೇನೆ ಅಂತ ಹೇಳುವುದಿಲ್ಲ, ಸರಿ ಅಲ್ವಾ? ಆಗಿದ್ದೇನೆ ಅನ್ನುವ ಪದ ಇದ್ರೂ ಕೂಡ ಅದನ್ನು ನಾವು ಹೇಳುವುದಿಲ್ಲ ಅಲ್ವಾ? ಯಾವುದರಲ್ಲಿ? ಕನ್ನಡದಲ್ಲಿ. ಅದೇ ಈಗ ಹಿಂದಿಯಲ್ಲಿ ನಾವು ನಮ್ಮನ್ನು ಪರಿಚಯಿಸಿಕೊಳ್ಬೇಕು ಅಂತಾದರೆ ಆಗಿದ್ದೇನೆ ಅನ್ನುವಂತಹ ಪದಕ್ಕೆ ಇರುವಂತಹ ಹಿಂದಿಯ ಪದ ಹೂವನ್ನು ಹೇಳಲೇಬೇಕು, ಆಯ್ತಾ? ಕನ್ನಡದಲ್ಲಿ ಆಗಿದ್ದೇನೆ ಅನ್ನು ಬಿಟ್ಟು ಹೇಳಿದ ಹಾಗೆ ಹಿಂದಿಯಲ್ಲಿ ಹೂ ಪದವನ್ನು ಬಿಟ್ಟು ಹೇಳಲಿಕ್ಕಾಗುವುದಿಲ್ಲ. ಮೈ ರಂಜಿತ್ ಅಂತ ಹೇಳಲಿಕ್ಕಾಗುವುದಿಲ್ಲ. ಮೈ ರಂಜಿತ್ ಹೂ ಅಂತಲೇ ಹೇಳಬೇಕು. ಮೈ ರಂಜಿತ್ ಹೂ, ಮೈ ಸುರೇಶ್ ಹೂ, ಮೈ ಮೋಹನ್ ಹೂ, ಈ ರೀತಿ ಹೂ ಅನ್ನುವಂತಹ ಪದವನ್ನು ಬಳಸಲೇಬೇಕು, ಸರಿನಾ? ನೆಕ್ಸ್ಟ್, ನಾನು ಜಾನ್ ಆಗಿದ್ದೇನೆ. ಮೈ ಜಾನ್ ಹೂ, ಮೈ ಜಾನ್ ಹೂ.
ಮೇ ಅಂದರೆ ನಾನು, ಮೇ ಅಂದರೆ ನಾನು, ಜಾನ್ ಅನ್ನುವಂಥದ್ದು ಹೆಸರು, ಹೂ ಅಂದರೆ ಆಗಿದ್ದೇನೆ, ಹೂ ಅಂದರೆ ಆಗಿದ್ದೇನೆ. ಸರಿನಾ? ಕನ್ನಡದಲ್ಲಿ ಆಗಿದ್ದೇನೆ ಅನ್ನುವುದನ್ನು ಹೇಳುವುದಿಲ್ಲ, ಆದರೆ ಹಿಂದಿಯಲ್ಲಿ ಹೂ ಅನ್ನುವಂಥದ್ದನ್ನು ಹೇಳಲೇಬೇಕು. ಆಯಿತಾ? ನಾನು ಶಿಲ್ಪ ಆಗಿದ್ದೇನೆ. ಮೇ ಶಿಲ್ಪ ಹೂ. ಮೇ ಶಿಲ್ಪ ಹೂ. ಮೇ ಅಂದರೆ ನಾನು, ಮೇ ಅಂದರೆ ನಾನು, ಶಿಲ್ಪ ಅನ್ನುವಂಥದ್ದು ಹೆಸರು, ಹೂ ಅಂದರೆ ಆಗಿದ್ದೇನೆ, ಹೂ ಅಂದರೆ ಆಗಿದ್ದೇನೆ. ಸರಿನಾ? ನೆಕ್ಸ್ಟ್, ನಾನು ಖುಷಿಯಾಗಿ ಇದ್ದೇನೆ. ಮೇ ಖುಷ್ ಹೂ. ಮೇ ಖುಷ್ ಹೂ. ಮೇ ಅಂದರೆ ನಾನು, ಖುಷ್ ಅಂದರೆ ಖುಷಿಯಾಗಿ, ಹೂ ಅಂದರೆ ಇದ್ದೇನೆ, ಹೂ ಅಂದರೆ ಇದ್ದೇನೆ. ಆಯ್ತಾ? ನಾನು ದುಃಖಿತನಾಗಿ ಇದ್ದೇನೆ. ಮೇ ದುಃಖಿ ಹೂ. ಮೇ ದುಃಖಿ ಹೂ. ಮೇ ಅಂದರೆ ನಾನು, ದುಃಖಿ ಅಂದರೆ ದುಃಖಿತನಾಗಿ, ಹೂ ಅಂದರೆ ಇದ್ದೇನೆ, ಹೂ ಅಂದರೆ ಇದ್ದೇನೆ. ಸರಿನಾ? ನೆಕ್ಸ್ಟ್, ನಾನು ಉತ್ಸುಕನಾಗಿ ಇದ್ದೇನೆ. ಮೇ ಉತ್ಸಾಹಿತ್ ಹೂ. ಮೇ ಉತ್ಸಾಹಿತ್ ಹೂ. ಮೇ ಅಂದರೆ ನಾನು, ಉತ್ಸಾಹಿತ್ ಅಂದರೆ ಉತ್ಸುಕನಾಗಿ, ಹೂ ಅಂದರೆ ಇದ್ದೇನೆ. ಸರಿನಾ? ನೆಕ್ಸ್ಟ್, ನಾನು ಇಲ್ಲಿ ಇದ್ದೇನೆ. ಮೇ ಯಹಾ ಹೂ. ಮೇ ಯಹಾ ಹೂ. ಮೇ ಅಂದರೆ ನಾನು, ಯಹಾ ಅಂದರೆ ಇಲ್ಲಿ, ಹೂ ಅಂದರೆ ಇದ್ದೇನೆ. ಸರಿನಾ?
ನಾನು ಅಲ್ಲಿ ಇದ್ದೇನೆ. ಮೈ ವಹಾ ಹೂಂ. ಮೈ ವಹಾ ಹೂಂ. ಮೈ ಅಂದರೆ ನಾನು, ವಹಾ ಅಂದರೆ ಅಲ್ಲಿ, ಹೂಂ ಅಂದರೆ ಇದ್ದೇನೆ. ಸರಿನಾ? ಮೈ ಹಾಗೂ ಹೂವನ್ನು ಬಳಸಿಕೊಂಡು ಇಷ್ಟೆಲ್ಲ ವಾಕ್ಯಗಳನ್ನು ರಚಿಸಿದ್ವಿ ಅಲ್ವಾ? ಇನ್ನು ಒಂದು, ಒಬ್ಬ, ಒಬ್ಬಳು, ಈ ಮೂರೂ ಕನ್ನಡದ ಪದಗಳಿಗೆ ಹಿಂದಿಯಲ್ಲಿ ಇರುವಂತಹ ಪದ ಒಂದೇ, ಅದು ಏಕ್. ಏಕ್ ಅಂತ. ಆಯಿತಾ? ಕನ್ನಡದಲ್ಲಿ ಮೂರು ಪದಗಳಿದ್ದಾವೆ, ಒಂದು ಒಬ್ಬ, ಒಬ್ಬಳು. ಆದರೆ ಹಿಂದಿಯಲ್ಲಿ ಈ ಮೂರಕ್ಕೂ ನಾವು ಒಂದೇ ಪದವನ್ನು ಬಳಸ್ತೇವೆ. ಸರಿನಾ? ಬನ್ನಿ ಉದಾಹರಣೆಗಳನ್ನು ನೋಡೋಣ. ನೀವೀಗ ಒಬ್ಬ ಹುಡುಗ ಆಗಿದ್ದರೆ ಹಾಗೂ ನಾನು ಒಬ್ಬ ಹುಡುಗ ಆಗಿದ್ದೇನೆ ಅಂತ ಹೇಳಬೇಕು ಅಂತಿದ್ರೆ ಹಿಂದಿಯಲ್ಲಿ ಮೈ ಏಕ್ ಲಡ್ಕಾ ಹೂಂ, ಮೈ ಏಕ್ ಲಡ್ಕಾ ಹೂಂ ಅಂತ ಹೇಳಬೇಕಾಗ್ತದೆ. ಆಯಿತಾ? ಮೈ ಅಂದರೆ ನಾನು, ಏಕ್ ಅಂದರೆ ಒಬ್ಬ, ಲಡ್ಕಾ ಅಂದರೆ ಹುಡುಗ, ಹೂಂ ಅಂದರೆ ಆಗಿದ್ದೇನೆ. ಸರಿನಾ? ಏಕ್ ಅಂದರೆ ಒಬ್ಬ, ಒಬ್ಬ. ಆಯಿತಾ? ಈಗ ಕನ್ನಡದಲ್ಲಿ ನಾವು ನಾನು ಒಬ್ಬ ಹುಡುಗ ಆಗಿದ್ದೇನೆ ಅಂತ ಹೇಳುವುದಿಲ್ಲ ಅಲ್ವಾ? ನಾವು ಏನು ಹೇಳ್ತೇವೆ? ನಾನು ಹುಡುಗ ಅಂತ ಹೇಳ್ತೇವೆ, ಸರಿ ಅಲ್ವಾ? ಒಬ್ಬ ಅನ್ನುವ ಪದವನ್ನು ಬಿಟ್ಟು ಬಿಡ್ತೇವೆ. ನಾನು ಒಬ್ಬ ಹುಡುಗ ಅಂತ ಹೇಳುವುದಿಲ್ಲ ಸಾಮಾನ್ಯವಾಗಿ ಅಲ್ವಾ? ಹೇಳಿದರೆ ತಪ್ಪಲ್ಲ, ಆದರೆ ಹೇಳುವುದಿಲ್ಲ, ಸರಿ ಅಲ್ವಾ? ಹಾಗೆಯೇ ಹಿಂದಿಯಲ್ಲಿ ಕೂಡ ಒಬ್ಬ ಅನ್ನುವಂತಹ ಪದಕ್ಕೆ ಇರುವಂತಹ ಏಕ್ ಪದವನ್ನು ಹೇಳುವುದಿಲ್ಲ.
ಹೇಳಿದರೆ ತಪ್ಪಲ್ಲ, ಆದರೆ ಹೇಳುವುದಿಲ್ಲ. ಆಯ್ತಾ? ಹಾಗಾದರೆ ಏನು ಹೇಳ್ತೇವೆ? ಮೇ ಲಡ್ಕಾ ಹೂ, ಮೇ ಲಡ್ಕಾ ಹೂ ಅಂತ ಮಾತ್ರ ಹೇಳ್ತೇವೆ. ಮೇ ಅಂದರೆ ನಾನು, ಲಡ್ಕಾ ಅಂದರೆ ಹುಡುಗ, ಹೂ ಅಂದರೆ ಆಗಿದ್ದೇನೆ ಅಂತ. ಸರಿನಾ? ಕನ್ನಡದಲ್ಲಿ ಆಗಿದ್ದೇನೆ ಅನ್ನುವುದನ್ನು ಹೇಳುವುದಿಲ್ಲ, ಒಬ್ಬ ಅನ್ನುವುದನ್ನು ಕೂಡ ಹೇಳುವುದಿಲ್ಲ. ಸರಿ ಅಲ್ವಾ? ಆದರೆ ಹಿಂದಿಯಲ್ಲಿ ಹೂ ಅನ್ನುವುದನ್ನು ಹೇಳ್ತೇವೆ, ಏಕ್ ಅನ್ನು ಬಿಡ್ತೇವೆ. ಏಕನ್ನು ಹೇಳಿದರೂ ತೊಂದರೆ ಇಲ್ಲ, ಆದರೆ ಸಾಮಾನ್ಯವಾಗಿ ಆಡು ಭಾಷೆಯಲ್ಲಿ ಆ ಪದವನ್ನು ಬಿಟ್ಟುಬಿಡ್ತೇವೆ. ಸರಿನಾ? ನೆಕ್ಸ್ಟ್, ನೀವು ಒಬ್ಬಳು ಹುಡುಗಿಯಾಗಿದ್ದರೆ ಹಾಗೂ ನಾನು ಒಬ್ಬಳು ಹುಡುಗಿ ಆಗಿದ್ದೇನೆ ಅಂತ ಹಿಂದಿಯಲ್ಲಿ ಹೇಳಬೇಕು ಅಂತ ಇದ್ದರೆ ಮೇ ಏಕ್ ಲಡ್ಕಿ ಹೂ, ಮೇ ಏಕ್ ಲಡ್ಕಿ ಹೂ ಅಂತ ಹೇಳಬೇಕಾಗ್ತದೆ. ಸರಿನಾ? ಮೇ ಅಂದರೆ ನಾನು, ಏಕ್ ಅಂದರೆ ಒಬ್ಬಳು, ಏಕ್ ಅಂದರೆ ಒಬ್ಬಳು, ಲಡ್ಕಿ ಅಂದರೆ ಹುಡುಗಿ, ಹೂ ಅಂದರೆ ಆಗಿದ್ದೇನೆ ಅಂತ. ಸರಿನಾ? ಕನ್ನಡದಲ್ಲಿ ಒಬ್ಬಳು ಹಾಗೂ ಆಗಿದ್ದೇನೆ ಈ ಎರಡೂ ಪದಗಳನ್ನು ಹೇಳುವುದಿಲ್ಲ. ನಾವೇನು ಹೇಳ್ತೇವೆ? ನಾನು ಹುಡುಗಿ ಅಂತ ಹೇಳ್ತೇವೆ. ಸರಿ ಅಲ್ವಾ? ಒಬ್ಬಳು ಹಾಗೂ ಆಗಿದ್ದೇನೆ ಈ ಎರಡೂ ಪದಗಳು ಇರ್ತಾವೆ, ಆದರೆ ಹೇಳುವುದಿಲ್ಲ ಅಷ್ಟೆ. ಹಾಗೆಯೇ ಹಿಂದಿಯಲ್ಲಿ ಕೂಡ ಒಬ್ಬಳು ಅನ್ನುವುದಕ್ಕೆ ಇರುವಂತಹ ಪದವಾದ ಏಕನ್ನು ಹೇಳುವುದಿಲ್ಲ. ನಾವು ಬರೀ ಮೇ ಲಡ್ಕಿ ಹೂ, ಮೇ ಲಡ್ಕಿ ಹೂ ಅಂತ ಹೇಳ್ತೇವೆ. ಸರಿನಾ? ನೆಕ್ಸ್ಟ್, ಒಂದು ಕಾರ್ಟೂನಲ್ಲಿ ಒಂದು ನಾಯಿ ಉಂಟು ಅಂತಾದರೆ ಹಾಗೂ ಆ ನಾಯಿ ನಾನು ಒಂದು ನಾಯಿ ಆಗಿದ್ದೇನೆ ಅಂತ ಹೇಳಬೇಕು ಅಂತಾದರೆ ಹಿಂದಿಯಲ್ಲಿ ಮೇ ಏಕ್ ಕುತ್ತಾ ಹೂ, ಮೇ ಏಕ್ ಕುತ್ತಾ ಹೂ ಅಂತ ಹೇಳಬೇಕಾಗ್ತದೆ. ಮೇ ಅಂದರೆ ನಾನು, ಏಕ್ ಅಂದರೆ ಒಂದು, ಕುತ್ತ ಅಂದರೆ ನಾಯಿ, ಹೂ ಅಂದರೆ ಆಗಿದ್ದೇನೆ ಅಂತ.
ಆಯ್ತಾ? ಕನ್ನಡದಲ್ಲಿ ನಾವು ಈ ವಾಕ್ಯವನ್ನು ಹೇಳುವಾಗ ಒಂದು ಹಾಗೂ ಆಗಿದ್ದೇನೆ ಈ ಎರಡು ಪದಗಳನ್ನು ಬಿಟ್ಟುಬಿಡ್ತೇವೆ, ಸರಿ ಅಲ್ವಾ? ಹಾಗೆಯೇ ಹಿಂದಿಯಲ್ಲಿ ಏಕ್ ಪದವನ್ನು ಬಿಟ್ಟು ಮೈ ಕುತ್ತಾ ಹೂಂ, ಮೈ ಕುತ್ತಾ ಹೂಂ ಅಂತ ಹೇಳ್ತೇವೆ, ಸರಿನಾ? ಸರಿ. ಈಗ ನಾವು ಈ ಮೂರು ಹಿಂದಿ ಪದಗಳನ್ನು ಕಲ್ತ್ವಿ, ಸರಿ ಅಲ್ವಾ? ಮೈ, ಹೂಂ, ಏಕ್ ಈ ಮೂರೇ ಪದಗಳನ್ನು ಬಳಸ್ಕೊಂಡು ಇನ್ನಷ್ಟು ವಾಕ್ಯಗಳನ್ನು ರಚಿಸೋಣ, ಆಯ್ತಾ? ನಾನು ಒಬ್ಬ ಶಿಕ್ಷಕ ಆಗಿದ್ದೇನೆ. ಈ ವಾಕ್ಯವನ್ನು ಹಿಂದಿಯಲ್ಲಿ ಮೈ ಏಕ್ ಶಿಕ್ಷಕ್ ಹೂಂ, ಮೈ ಏಕ್ ಶಿಕ್ಷಕ್ ಹೂಂ ಅಂತ ಹೇಳ್ತೇವೆ. ಮೈ ಅಂದರೆ ನಾನು, ಏಕ್ ಅಂದರೆ ಒಬ್ಬ, ಶಿಕ್ಷಕ್ ಅಂದರೆ ಶಿಕ್ಷಕ, ಹೂಂ ಅಂದರೆ ಆಗಿದ್ದೇನೆ ಅಂತ, ಆಯ್ತಾ? ಆದರೆ ಕನ್ನಡದಲ್ಲಿ ನಾವು ಈ ವಾಕ್ಯವನ್ನು ಹೇಳಬೇಕು ಅಂತಾದರೆ ನಾನು ಶಿಕ್ಷಕ ಅಂತ ಹೇಳ್ತೇವೆ, ಸರಿ ಅಲ್ವಾ? ನಾನು ಒಬ್ಬ ಶಿಕ್ಷಕ ಆಗಿದ್ದೇನೆ ಅಂತ ಹೇಳುವುದಿಲ್ಲ. ಹಾಗೆಯೇ ಹಿಂದಿಯಲ್ಲಿ ಕೂಡ ಏಕ್ ಪದವನ್ನು ಬಿಟ್ಟು ಮೈ ಶಿಕ್ಷಕ್ ಹೂಂ, ಮೈ ಶಿಕ್ಷಕ್ ಹೂಂ ಅಂತ ಹೇಳ್ತೇವೆ, ಸರಿನಾ? ಆಗಿದ್ದೇನೆ ಅನ್ನುವಂತಹ ಪದಕ್ಕೆ ಇರುವಂತಹ ಹೂವನ್ನು ಬಳಸಬೇಕು. ಆದರೆ ಒಬ್ಬ ಅನ್ನುವ ಪದಕ್ಕೆ ಇರುವಂತಹ ಏಕನ್ನು ಬಿಡಬಹುದು. ಯಾವುದರಲ್ಲಿ? ಹಿಂದಿಯಲ್ಲಿ, ಸರಿನಾ? ನೆಕ್ಸ್ಟ್, ನಾನು ಒಬ್ಬ ಇಂಜಿನಿಯರ್ ಆಗಿದ್ದೇನೆ. ಇದನ್ನು ಹಿಂದಿಯಲ್ಲಿ ಮೈ ಏಕ್ ಇಂಜಿನಿಯರ್ ಹೂಂ, ಮೈ ಏಕ್ ಇಂಜಿನಿಯರ್ ಹೂಂ ಅಂತ ಹೇಳ್ತೇವೆ. ಮೈ ಅಂದರೆ ನಾನು, ಏಕ್ ಅಂದರೆ ಒಬ್ಬ, ಇಂಜಿನಿಯರ್ ಅಂದರೆ ಇಂಜಿನಿಯರ್, ಹೂಂ ಅಂದರೆ ಆಗಿದ್ದೇನೆ. ಮೈ ಇಂಜಿನಿಯರ್ ಹೂಂ, ಮೈ ಇಂಜಿನಿಯರ್ ಹೂಂ. ಏಕ್ ಪದವನ್ನು ಬಿಟ್ಟುಬಿಟ್ಟು ಈ ರೀತಿ ಹೇಳ್ತೇವೆ, ಸರಿನಾ? ನೆಕ್ಸ್ಟ್, ನಾನು ಒಬ್ಬ ಭಾರತೀಯ ಆಗಿದ್ದೇನೆ. ಮೈ ಏಕ್ ಭಾರತೀಯ ಹೂಂ. ಮೈ ಏಕ್ ಭಾರತೀಯ ಹೂಂ. ಮೈ ಅಂದರೆ ನಾನು, ಏಕ್ ಅಂದರೆ ಒಬ್ಬ, ಭಾರತೀಯ ಅಂದರೆ ಭಾರತೀಯ, ಹೂಂ ಅಂದರೆ ಆಗಿದ್ದೇನೆ. ಮೈ ಭಾರತೀಯ ಹೂಂ. ಮೈ ಭಾರತೀಯ ಹೂಂ. ನೆಕ್ಸ್ಟ್, ನಾನು ಒಬ್ಬ ಅಮೇರಿಕನ್ ಆಗಿದ್ದೇನೆ. ಮೈ ಏಕ್ ಅಮೇರಿಕನ್ ಹೂಂ. ಮೈ ಏಕ್ ಅಮೇರಿಕನ್ ಹೂಂ. ಮೈ ಅಂದರೆ ನಾನು, ಏಕ್ ಅಂದರೆ ಒಬ್ಬ, ಅಮೇರಿಕನ್ ಅಂದರೆ ಅಮೇರಿಕನ್, ಹೂಂ ಅಂದರೆ ಆಗಿದ್ದೇನೆ. ಮೈ ಅಮೇರಿಕನ್ ಹೂಂ. ಮೈ ಅಮೇರಿಕನ್ ಹೂಂ. ಆಯ್ತಾ? ನೆಕ್ಸ್ಟ್, ಹಾಗೂ ಅಥವಾ ಮತ್ತು ಅನ್ನುವಂತಹ ಕನ್ನಡದ ಪದಗಳಿಗೆ ಹಿಂದಿಯಲ್ಲಿ ಇರುವಂತಹ ಪದ ಔರ್. ಔರ್. ಆಯ್ತಾ? ಇದನ್ನು ಬಳಸಿಕೊಂಡು ಈಗ ಒಂದು ವಾಕ್ಯವನ್ನು ರಚಿಸೋಣ. ನಾನು ಮಂಜುನಾಥ ಆಗಿದ್ದೇನೆ ಹಾಗೂ ನಾನು ಶಿಕ್ಷಕ ಆಗಿದ್ದೇನೆ. ಆಯ್ತಾ? ನಾವು ಕನ್ನಡದಲ್ಲಿ ನಮ್ಮನ್ನು ಪರಿಚಯಿಸಿಕೊಳ್ಳುವಾಗ ಏನು ಹೇಳ್ತೇವೆ? ನಾನು ಮಂಜುನಾಥ ಹಾಗೂ ನಾನು ಶಿಕ್ಷಕ ಅಂತ ಹೇಳ್ತೇವೆ, ಸರಿ ಅಲ್ವಾ? ಆಗಿದ್ದೇನೆ ಅನ್ನುವಂಥದ್ದನ್ನು ಬಿಟ್ಟು ಬಿಡ್ತೇವೆ, ಸರಿನಾ? ಈ ವಾಕ್ಯವನ್ನು ಹಿಂದಿಯಲ್ಲಿ ಹೇಳಬೇಕು ಅಂತಾದರೆ ಮೈ ಮಂಜುನಾಥ್ ಹೂಂ ಔರ್ ಮೈ ಶಿಕ್ಷಕ್ ಹೂಂ ಅಂತ ಹೇಳಬೇಕಾಗ್ತದೆ. ಮೈ ಮಂಜುನಾಥ್ ಹೂಂ ಔರ್ ಮೈ ಶಿಕ್ಷಕ್ ಹೂಂ. ಮೈ ಅಂದರೆ ನಾನು, ಮಂಜುನಾಥ್ ಅನ್ನುವಂಥದ್ದು ಹೆಸರು, ಹೂಂ ಅಂದರೆ ಆಗಿದ್ದೇನೆ. ಕನ್ನಡದಲ್ಲಿ ಆಗಿದ್ದೇನೆ ಅನ್ನುವ ಪದವನ್ನು ಬಿಟ್ಬಿಟ್ರೂ ಕೂಡ ಹಿಂದಿಯಲ್ಲಿ ಹೂ ಅನ್ನುವಂಥದ್ದನ್ನು ಹೇಳಲೇಬೇಕು, ಆಯಿತಾ? ಔರ್ ಅಂದರೆ ಹಾಗೂ, ಮೈ ಅಂದರೆ ನಾನು, ಶಿಕ್ಷಕ್ ಅಂದರೆ ಶಿಕ್ಷಕ, ಹೂ ಅಂದರೆ ಆಗಿದ್ದೇನೆ, ಆಯಿತಾ? ಇನ್ನೊಂದು ಉದಾಹರಣೆ, ನಾನು ಇಲ್ಲಿ ಇದ್ದೇನೆ ಹಾಗೂ ನಾನು ಖುಷಿಯಾಗಿ ಇದ್ದೇನೆ. ಇದನ್ನು ಹಿಂದಿಯಲ್ಲಿ ಮೈ ಯಹಾ ಹೂಂ ಔರ್ ಮೈ ಖುಷ್ ಹೂಂ ಅಂತ ಹೇಳಬೇಕಾಗ್ತದೆ. ಮೈ ಯಹಾ ಹೂಂ ಔರ್ ಮೈ ಖುಷ್ ಹೂಂ. ಮೈ ಅಂದರೆ ನಾನು, ಯಹಾ ಅಂದರೆ ಇಲ್ಲಿ, ಹೂಂ ಅಂದರೆ ಇದ್ದೇನೆ, ಔರ್ ಅಂದರೆ ಹಾಗೂ, ಔರ್ ಅಂದರೆ ಹಾಗೂ, ಮೈ ಅಂದರೆ ನಾನು, ಖುಷ್ ಅಂದರೆ ಖುಷಿಯಾಗಿ, ಹೂಂ ಅಂದರೆ ಇದ್ದೇನೆ. ಸರಿನಾ? ಸರಿ, ಈ ವಿಡಿಯೋಗೆ ಇಷ್ಟು ಸಾಕು. ನಾವು ಹಲವಾರು ಹಿಂದಿಯ ಪದಗಳನ್ನು ಕಲ್ತ್ವಿ ಹಾಗೂ ಅವುಗಳನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸಲಿಕ್ಕೆ ಕಲ್ತ್ವಿ. ಸರಿ ಅಲ್ವಾ? ಈಗ ನಿಮಗೆ ಒಂದು ಎಕ್ಸಸೈಸ್ ಅಥವಾ ಅಭ್ಯಾಸ. ಇದು ಅತಿ ಮುಖ್ಯವಾದಂಥದ್ದು. ಯಾಕಂದರೆ ನೀವು ನೀವಾಗಿಯೇ ವಾಕ್ಯಗಳನ್ನು ರಚಿಸಿದರೆ ನಿಮಗೆ ಸರಿಯಾಗಿ ಅರ್ಥ ಆಗ್ತದೆ. ನೀವು ಬರೀ ವಿಡಿಯೋವನ್ನು ನೋಡಿಬಿಟ್ಟು ಏನೂ ಅಭ್ಯಾಸವನ್ನು ಮಾಡದೇ ಇದ್ದರೆ ಇನ್ನೊಂದು 2 ದಿನಗಳಲ್ಲಿ ಏನು ಕಲ್ತಿದ್ದೀರಿ ಅದು ಮರ್ತು ಹೋಗ್ತದೆ. ಸರಿನಾ? ಹಾಗಾಗಿ ನೀವು ಈ ಅಭ್ಯಾಸವನ್ನು ಮಾಡಲೇಬೇಕು, ಆಯಿತಾ? ಈ ವಿಡಿಯೋದಲ್ಲಿ ನೀವು ಕಲ್ತಂತಹ ಮೆ ಹಾಗೂ ಹೂವನ್ನು ಬಳಸಿಕೊಂಡು ನಿಮ್ಮ ಹೆಸರು, ಉದ್ಯೋಗ, ಭಾವನೆ ಹಾಗೂ ರಾಷ್ಟ್ರೀಯತೆಯನ್ನು ನೀವು ಹೇಳಬೇಕು. 4 ವಾಕ್ಯಗಳನ್ನು ನೀವು ರಚಿಸಿ ಕಮೆಂಟ್ ಮಾಡಬೇಕು ಹಾಗೂ ನಾನು ಆ ಕಮೆಂಟನ್ನು ಓದುತ್ತೇನೆ. ಏನಾದರೂ ತಪ್ಪಿದರೆ ಹೇಳ್ತೇನೆ. ಸರಿನಾ? ಈ ಅಭ್ಯಾಸ ಅತಿ ಮುಖ್ಯವಾದದ್ದು ಹಾಗೂ ನೀವಿದನ್ನು ಮಾಡಲೇಬೇಕು. ಸರಿನಾ? ಅದಾದ ಮೇಲೆ ನೀವು ಯಾವ ಕಾರಣಕ್ಕಾಗಿ ಹಿಂದಿಯನ್ನು ಕಲಿಯುತ್ತಾ ಇದ್ದೀರಿ ಅನ್ನುವುದನ್ನು ಕೂಡ ಕಮೆಂಟ್ ಮಾಡಿ. ಇದರಿಂದ ನಿಮ್ಮ ಬಗ್ಗೆ ನನಗೆ ಇನ್ನಷ್ಟು ತಿಳಿಯುತ್ತದೆ. ಸರಿನಾ? ಇಷ್ಟನ್ನು ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಾನು ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ನೋಡ್ತೇನೆ. ಧನ್ಯವಾದಗಳು.